ನಮಸ್ಕಾರ. ಇವತ್ತೇನಪ್ಪ ಅಂದರೆ ನಮ್ಮ ನಗರಸಭೆಯಲ್ಲಿ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿದ್ರು, ಸಾಮಾನ್ಯ ಸಭೆಯನ್ನು ಇಟ್ಕೊಂಡಿದ್ರು. ಆ ಸಭೆಗೆಲ್ಲ ನಾವು ಏನೋ ನಮ್ಮ ಚಿಂತಾಮಣಿ ಸಮಸ್ಯೆಗಳನ್ನ ಈ ಬಗೆಹರಿಸೋಣ ಅಂತ ಬಿಟ್ಟು ನಾವೆಲ್ಲ ಸದಸ್ಯರು ಸೇರಿದ್ವಿ. ಆದರೆ ನಮಗೆ ಅಜೆಂಡಾ ಕಳಿಸಿದ್ರು. ನಾವು ಕೇಳಿದ್ದೆ ಏನಪ್ಪ ಅಂದರೆ, ಈ ಅಜೆಂಡಾದಲ್ಲಿ ಯಾವುದೇ ಒಂದು ವಾರ್ಡಿನ ಯಾವುದೇ ಒಂದು ಸಮಸ್ಯೆ ಬಗ್ಗೆ ಏನು ಇದರಲ್ಲಿ ಮೆನ್ಷನ್ ಇರಲಿಲ್ಲ. ಅದಕ್ಕೆ ನಾವು ಕೇಳಿದ್ವಿ, ಏನು ಇದು ಈ ಥರ ಮಾಡಿದ್ದೀರಲ್ಲ ಅಜೆಂಡಾ, ನಾವು ಕೌನ್ಸಿಲರ್ಸ್ ಏನು ನಿಮಗೆ ಲೆಕ್ಕಕ್ಕಿಲ್ವಾ, ಯಾವ ಥರ ನೀವು ಅಜೆಂಡಾ ತಯಾರು ಮಾಡ್ತೀರಾ, ಇದ್ರ ಬಗ್ಗೆ ಏನು ಕ್ಲಿಯರೆನ್ಸು ಅಂತ ಹೇಳ್ಬಿಟ್ಟು ನಾವು ಕೇಳಿದ್ದಕ್ಕೆ ಇಲ್ಲ ಹಂಗೆ ಹಿಂಗೆ ಅಂತ ಬಿಟ್ಟು ನಮ್ಮನ್ನೇ ಇದು ಮಾಡಿದ್ರು. ಮತ್ತೆ ಕಮಿಷನರ್ ಕೇಳಿದ್ದಕ್ಕೆ ಕಮಿಷನರು ಸದಸ್ಯರಿಗೆ ಧಿಕ್ಕಾರ ಅಂತ ಬಿಟ್ಟು ನಮ್ಮನ್ನೇ ಧಿಕ್ಕಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ನೋಡಿ, ಕೋಟ್ಯಾಂತರ ರೂಪಾಯಿ ಕೆಲಸ ಮಾತ್ರ ಇದೆ, ಆದ್ರೆ ಊರಿನ ಒಂದೊಂದು ಸಮಸ್ಯೆನೂ ಇದರಲ್ಲಿಲ್ಲ. ಇದ್ರಲ್ಲಿ ಕೋಟ್ಯಾಂತರ ರೂಪಾಯಿ ಕೆಲಸ ಇದ್ರೂ ಸಹ ಈ ಕೆಲಸ ಪೂರ್ತಿ ಆಗಲ್ಲ. ಇದಕ್ಕೇನ 70% ಕಮಿಷನ್ ಹೋಗುತ್ತೆ, 30% ಮಾತ್ರ ಕೆಲಸ ಆಗುತ್ತೆ. ಅದಕ್ಕೆ ಇನ್ನೊಂದು ಉದಾಹರಣೆ ನನ್ನ ಹತ್ರ ಇದೆ ನೋಡಿ. ಹೋದ್ ಸತಿ ನಾನು ಒಂದು ಮೀಟಿಂಗ್ ಅಲ್ಲಿ ನಾನು ಇದು ನಮ್ಮ ಮಧ್ಯೆ ಒಂದು ಇದು ವಿಷಯ ನಡೀತು. ಅದ್ರಲ್ಲಿ ಏನಪ್ಪ ಆಯ್ತು ಅಂತ ಹೇಳಿದ್ರೆ, ನಂಗೆ ಉಲ್ಟಾ ಪ್ರೆಸ್ ಮೀಟ್ ಕೊಟ್ರು. ಆವಾಗ್ಲೂ ಅದೇ ಕೇಳಿದ್ ನಾನು, ವಿಷಯ ನಮ್ಮ ವಿಷಯ ಕೇಳಿ ಫಸ್ಟು ವಾರ್ಡ್ ಸಮಸ್ಯೆಗಳು ಬೇಕಾದಷ್ಟು ಸಮಸ್ಯೆಗಳಿರುತ್ತೆ, ಆ ವಿಷಯ ನಾವು ಇದು ಸಬ್ಜೆಕ್ಟ್ ಕೊಡ್ತೀವಿ, ಆ ಸಬ್ಜೆಕ್ಟ್ನ ನೀವು ಸಭೆಯಲ್ಲಿ ಇಡಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಮತ್ತೆ ಏನಾದ್ರು ಎಲ್ಲರ ಸಮಸ್ಯೆನ ತಗೊಳ್ಳಿ, ನಮ್ಮೊಬ್ರದ್ದೇ ಇಲ್ಲ ಅಂತ ಬಿಟ್ಟು ನಾವು ಹೋದ್ ಸತಿನೂ ಕೇಳಿದ್ವಿ. ಆದ್ರೆ ಆವಾಗ್ಲೂ ನಮ್ಮ ಮೇಲೆ ಗಲಾಟೆಗೆ ಬಂದು ನಮ್ಮನ್ನೇ ಆಚೆ ಕಳ್ಸಿದ್ರು. ಆ ರೀತಿ ಸರಿ ನಡೀತು ನಮ್ಮ ಮೇಲೆ. ಮತ್ತೆ ಅವಾಗ ಆಚೆ ಕಳ್ಸಿದ್ದಾದ್ಮೇಲೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಪ್ರೆಸ್ ಮೀಟ್ ಕೊಟ್ರು. ಏನಂತ ಪ್ರೆಸ್ ಮೀಟ್ ಅಂದ್ರೆ, 15ನೇ ನಂಬರ್ ವಾರ್ಡ್ಗೆ ನಾವು ಇಷ್ಟೊಂದು ಕಾಮಗಾರಿಗಳನ್ನ ಹಾಕ್ಸ್ಬಿಟ್ಟಿದೀವಿ, ಇಷ್ಟು ನೋಡಿ ನೀವು ಲಿಸ್ಟ್ ಅಲ್ಲಿ ಈ ಕಾಮಗಾರಿ 15 ವಾರ್ಡು, ಆ ಕಾಮಗಾರಿ ಹೆಡ್ಲೈನ್ಸ್ ನೋಡಿ, ಇದೆಲ್ಲ ಅಂಡರ್ಲೈನ್ ಮಾಡ್ಬಿಟ್ಟು ಎಲ್ಲಾ ಜನರಿಗೆ ತೋರಿಸ್ಬಿಟ್ರು. ಇಷ್ಟು ಕಾಮಗಾರಿಗೆ ಹಾಕ್ಸಿನೂ ಅವರು ಈ ತರ ಧ್ವನಿ ಎತ್ತಿದ್ದಾರೆ ಅಂತ ಬಿಟ್ಟು ಸುಳ್ಳು ಮಾಹಿತಿ ಜನಗಳಿಗೆ ತಿಳಿಸಿದ್ರು. ಅದಕ್ಕೆ ನಾವೇನ್ ಹೇಳಿದ್ರ, ಇವಾಗ ಗಂಟ ಈ ಕೆಲ್ಸಗಳನ್ನೆಲ್ಲ ಹುಡ್ಕೊಂಡೇ ಇದೀವಿ ಸರ್ ನಾವು. ಇವಾಗ ಗಂಟ ಈ ಕೆಲಸ ಎಲ್ಲಾಗಿದೆ ಅಂತ ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದು ಯಾರು ತಿಂದಾಕಿದ್ರೋ ಗೊತ್ತಿಲ್ಲ, ಏನಾಯ್ತು ಅಂತಾನು ಗೊತ್ತಿಲ್ಲ. ಆ ತರ ಎಲ್ಲಾ ಸಭೆಯಲ್ಲೂ ಹಾಗೆ ಮಾಡೋದು, ಎಲ್ಲ ಸುಳ್ಳು ಮಾಹಿತಿಗಳು ಕೊಡೋದು, ನಾವ್ ಇದ್ ಮಾಡ್ಸಿದೀವಿ ಅದ್ ಮಾಡ್ಸಿದೀವಿ ಅಂತ ಬಿಟ್ಟು ಮೆನ್ಷನ್ ಮಾಡೋದು. ಆದ್ರೆ ಆ ಕೆಲ್ಸಗಳು ಹುಡುಕಿದ್ರೆ ಏರಿಯಾದಲ್ಲಿ ಕೆಲ್ಸಗಳೇ ಇರಲ್ಲ, ಆ ಕೆಲ್ಸಗಳೆಲ್ಲ ಮಾಯ ಆಗಿರುತ್ತೆ. ಇವತ್ತು ಸಹ ಅದೇ ನಡೀತು ನಮ್ಮ ಮೇಲೆ. ನಾವೇನಪ್ಪ ಅಂತ ಹೇಳಿದ್ರೆ, ಚರ್ಚೆ ಮಾಡ್ರಿ ಈ ವಿಷಯಗಳನ್ನ. ನಮ್ದು ಒಂದೊಂದು ಸಬ್ಜೆಕ್ಟ್ಗಳಿರುತ್ತೆ, ಬೇಕಾದಷ್ಟು ನೀರಿನ ಸಮಸ್ಯೆ ಇರುತ್ತೆ, ಕಸದ ಸಮಸ್ಯೆ ಇರುತ್ತೆ, UGD ಸಮಸ್ಯೆ ಇರುತ್ತೆ, ಅದನ್ನೆಲ್ಲ ಬಗೆಹರಿಸಿ ಫಸ್ಟು ಅಂತ ಕೇಳಿದ್ರೆ ಅದನ್ನೆಲ್ಲ ಬಿಟ್ಟು ನಮ್ಮನ್ನೇ ರೋಪ್ ಹಾಕಿ ನೀವೇ ಧಿಕ್ಕಾರ ಅಂತ ಬಿಟ್ಟು ನನ್ನ ನಗರಸಭೆ ಸದಸ್ಯನೇ ಏನ್ ಹೇಳ್ತಾರೆ ಅಂದ್ರೆ ಧಿಕ್ಕಾರ ಮಾಡಿ ಕುಳ್ಸಕ್ ಹೋಗ್ತಾರೆ ಸರ್. ಇವಾಗ DC ಅವರು ಮತ್ತೆ DC ಅವರು ಇದಾರಲ್ಲ, ಅವ್ರ ಮುಂದೆನೂ ಸಹ ನಾವು ನೀರಿನ ಸಮಸ್ಯೆ ಬೇಕಾದಷ್ಟು ಮಾಡಿದ್ವಿ. ಈಜುಗುಡಿ ಸಮಸ್ಯೆನೂ ನಾವು ಕೇಳಿದ್ವಿ. ಆವಾಗ್ಲೂ ಅಷ್ಟೇ ಮಾಡ್ತಾರೆ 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 ಅಂತ ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಯಾವಾಗ್ಲೂ ಅಷ್ಟೇ ಅಲ್ಲಿ ಏನ್ ತೀರ್ಮಾನಗಳಾಗುತ್ತೋ ಅಷ್ಟಕ್ಕೆ ಮುಗಿಯುತ್ತೆ ಮೀಟಿಂಗು, ಮತ್ತೆ ಅದ್ರ ಬಗ್ಗೆ ಯಾವುದೇ ಕ್ರಮ ತಗೊಳ್ಳಲ್ಲ. ಈ ಕಮಿಷನರ್ ಇದಾರಲ್ಲ, ಅವರಂತೂ ಏರಿಯಾಗೆ ಬಂದ್ರೆ ಸಹ ಒಂದು ಸದಸ್ಯರು ಇದ್ದಾರಲ್ಲ, ಆ ಸದಸ್ಯರನ್ನ ಗೌರವ ಕೊಡ್ಬೇಕು, ಆ ಸದಸ್ಯರನ್ನ ನಮ್ಮ ವಿಶ್ವಾಸಕ್ಕೆ ತಗೊಂಡು ನಾವು ಹೋಗ್ಬೇಕು ಅನ್ನೋದು ಅವ್ರಿಗೂ ಇಲ್ಲ. ಕಮಿಷನರ್ಗೆ ಸದಸ್ಯರು ಅಂದ್ರೆ ಗೌರವನೇ ಇಲ್ಲ, ಆ ತರ ಇದೆ ಸರ್ ನಮ್ಮ ಚಿಂತಾಮಣಿಯಲ್ಲಿ. ನಾವೇನ್ ತಪ್ಪು ಕೇಳಿಲ್ಲ ಸರ್, ನೀರಿನ ಬಗ್ಗೆ ಕಸದ ಬಗ್ಗೆ ಇದನ್ನ ಮಾತಾಡಕ್ ಹೋದ್ರೆ ಈ ತರ ಮಾಡಿದ್ರು ಸರ್. ನಮ್ಗೆ ಧಿಕ್ಕಾರ ಕೊಟ್ರು ಸರ್.
ಇವತ್ತೇನು ನಗರಸಭೆಯಲ್ಲಿ ಸಾಮಾನ್ಯ ಸಭೆಯನ್ನ ಕರೆದಿದ್ರು. ಇದು ಕೇವಲ ಪೇಪರ್ಗೆ ಸೀಮಿತ ಆಗುವಂಥ ಸಭೆ ಇದಾಗಿತ್ತು. ಇವತ್ತೇನು 31 ಜನ ನಗರಸಭೆ ಸದಸ್ಯರು ಮತ್ತು ರಾಜ್ಯ ಸರ್ಕಾರದಿಂದ 5 ಜನ ನಾಮನಿರ್ದೇಶಕರಿದ್ದರು. ಇವರೆಲ್ಲರೂ ಸಹ ಸೇರಿ ನಗರದಲ್ಲಿರ್ತಕ್ಕಂಥ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಾಮಾನ್ಯ ಸಭೆಯನ್ನು ಕರೆದಿದ್ರು. ಆದರೆ ಈ ಸಾಮಾನ್ಯ ಸಭೆಯಲ್ಲಿ ಕೇವಲ ಅವರು ಮಾಡ್ಕೊಂಡಿರ್ತಕ್ಕಂಥ ಬಜೆಟ್ಟಿನ ಏನು ಪ್ರಣಾಳಿಕೆ ಇದೆ ಅದನ್ನು ಮಾತ್ರ ಓದ್ಬಿಟ್ಟು ಸಭೆಯನ್ನು ಮುಕ್ತಾಯ ಮಾಡುವಂಥ ಕೆಲಸ ಮಾಡಿದ್ರು. ಆ ನಿಟ್ಟಿನಲ್ಲಿ ಹಿಂದಿನ ನಡವಳಿಕೆಗಳು ಈ 10 ವರ್ಷಗಳಿಂದ ನಗರದಲ್ಲಿ ಏನು 260 270 ಬೋರ್ವೆಲ್ಗಳಿದೆ. 10 ವರ್ಷದಿಂದ ಆ ಬೋರ್ವೆಲ್ಗೆ ಖರ್ಚಾಗ್ತಾ ಇರ್ತಕ್ಕಂಥದ್ದು ಎಷ್ಟು, ರಿಪೇರಿ ಖರ್ಚು ಎಷ್ಟಾಗಿದೆ, ಹೊಸ ಮೋಟರ್ಸ್ ಎಷ್ಟಿದೆ, ಹಳೆ ಮೋಟ್ರ್ಗಳನ್ನು ಹರಾಜು ಯಾವಾಗ ಹಾಕಿದ್ದೀರಾ, ಇದನ್ನ ಹಾಕಿದ ಅಂತ 2 ವರ್ಷಗಳಿಂದ ನಾವು ಕೇಳ್ತಾ ಇದ್ದೀವಿ. ಇದುವರೆಗೂ ಸಹ ಅದ್ರ ಬಗ್ಗೆ ಲೆಕ್ಕ ಕೊಡಲಿಲ್ಲ. ಆದರೆ ಲೆಕ್ಕ ಕೊಡುವಾಗ ಪಲಾಯನ ಮಾಡುವಂಥ ಕೆಲಸ ಇದು ಸರಿಸುಮಾರು ಒಂದು 5ರಿಂದ 10 ಕೋಟಿ ರೂಪಾಯಿ ಹಗರಣ ಚಿಂತಾಮಣಿ ನಗರದಲ್ಲಿ ಕೇವಲ ಪಂಪು ಮೋಟರ್ದಾಗಿದೆ. ಇವರೇನಾದರೂ ಪ್ರಾಮಾಣಿಕವಾದಂಥ ಅಧಿಕಾರಿಗಳೇ ಆಗಿದ್ರೆ, ಪ್ರಾಮಾಣಿಕವಾದಂಥ ನಗರಸಭೆ ಆಗಿದ್ರೆ, ಅದು ಯಾರೇ ಇರ್ಬೋದು, ಅದು ಆ ಪಕ್ಷದ ಅಧ್ಯಕ್ಷರು ಅಥವಾ ಈ ಪಕ್ಷದ ಅಧ್ಯಕ್ಷರು ಅನ್ನೋದು ಬಿಟ್ಟು ಎನ್ಕ್ವೈರಿ ಮಾಡಲಿ, ಆ ತಪ್ಪಿತಸ್ಥರನ್ನ ಶಿಕ್ಷೆ ಪಡಿಸುವಂಥದ್ದು ಆಗಬೇಕು. ಹಾಗಾಗಿ ಅದಕ್ಕೂ ಪಲಾಯನ ಮಾಡ್ತಾರೆ. ಮತ್ತು ಅದೇ ರೀತಿಯಲ್ಲಿ ಚಿಂತಾಮಣಿಯಲ್ಲಿ ಇಡೀ ಜಿಲ್ಲೆಯಲ್ಲಿ 2 ಜಿಲ್ಲೆಯಲ್ಲಿ ಟ್ಯಾಕ್ಸ್ ಇಲ್ಲದೆ ಅಂತ ಹೆಚ್ಚುವರಿ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾ ಇರ್ತಕ್ಕಂಥ ನಗರಸಭೆ ನಮ್ಮದು. ಅದು ಬಿಲ್ಗಳು ಹಾಕಲ್ಲ, ಫೇಕ್ ಬಿಲ್ಗಳು ಹಾಕಿ ಕೊಡುವಂಥದ್ದು. ಮತ್ತು ತಿಂಗಳಿಗೆ ಎಷ್ಟು ಹಣ ವಸೂಲಿ ಆಗಿದೆ, SDMC ಕಾಂಪ್ಲೆಕ್ಸಲ್ಲಿ ಎಷ್ಟು ಬಾಡಿಗೆ ವಸೂಲಾಗಿದೆ, ಮತ್ತು ಇವತ್ತು ನಗರಸಭೆಯಲ್ಲಿ ಕಸ ವಿಲೇವಾರಿ ಮಾಡುವಂಥ ಇದಕ್ಕೆ ಎಷ್ಟು ಟ್ಯಾಕ್ಸ್ ವಸೂಲಿ ಮಾಡ್ತಾ ಇದ್ದೀರಾ, ಮತ್ತು ಅದಾದ ಮೇಲೆ ಇಡೀ ಚಿಂತಾಮಣಿ ನಗರದಲ್ಲಿರ್ತಕ್ಕಂಥ UGD ಕೇಬಲ್ಗೆ ಎಷ್ಟು ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀವಿ, ಇರೋವಂಥ ನಗರಸಭೆಯಲ್ಲಿ ರಸ್ತೆಗಳನ್ನ ಹಾಳು ಮಾಡಿದ್ದಾರೆ. ಅದಾದ ಮೇಲೆ ಚಿಂತಾಮಣಿ ನಗರದಲ್ಲಿರ್ತಕ್ಕಂಥ ಎಲ್ಲ ಮೊಬೈಲ್ ಟವರ್ಸಿಂದ ಎಷ್ಟು ಕಂದಾಯ ವಸೂಲಿ ಮಾಡ್ತಾ ಇದ್ದೀವಿ, ಬೂಸ್ಟರ್ಗಳಿಂದ ನಾವು ಎಷ್ಟು ವಸೂಲಿ ಮಾಡ್ತಾ ಇದ್ದೀವಿ ಅಂತ 4 ಸಭೆಗಳಿಂದ ನಾವು ಕೇಳ್ತಾ ಇದ್ದೀವಿ. ಅದಕ್ಕೂ ಲೆಕ್ಕ ಕೊಡುವಂಥದ್ದು ಆಗ್ತಾ ಇಲ್ಲ. ಹಾಗಾಗಿ ಏನು ಇವತ್ತು ಸಭೆ ಕರೆದಿದ್ರು, ಈ ಸಭೆ ಕೇವಲ ಕಾಟಾಚಾರಕ್ಕಾಗಿ ಸಭೆ ಕರೆದಿದ್ರು. ಹಾಗಾಗಿ ನಮ್ಮ ನಗರಸಭೆ ಸದಸ್ಯರು ನಾವೆಲ್ಲರೂ ಸೇರಿ ಈ ಕೂಡಲೇ ಒಂದೆರಡು ದಿವಸದಲ್ಲಿ DC ಅವ್ರ ಹತ್ರ ಹೋಗಿ ಮುಂದಿನ 10-20 ದಿವಸಗಳಲ್ಲಿ ಮತ್ತಿನ್ನೊಂದು ಸಭೆಯನ್ನು ಕರೆದು ನಮ್ಮ ಎಲ್ಲ ಸಮಸ್ಯೆಗಳಿಗೂ, ನಮ್ಮ ಸಮಸ್ಯೆ ಅಂತ ಹೇಳಿದ್ರೆ ನಗರದಲ್ಲಿ ಇರ್ತಕ್ಕಂಥ ಇವತ್ತು 10,000 ಒಂದು ಮನೆಗೆ ಕಂದಾಯ ಇರ್ತಕ್ಕಂಥ ಒಂದು ಸಾಮಾನ್ಯ ಮನೆಗೆ ಇವತ್ತು 20,000 ಮಾಡ್ತಾ ಇದ್ದಾರೆ. ಇಡೀ 2 ಜಿಲ್ಲೆಯಲ್ಲಿ ಸರ್ಕಾರದಿಂದ ಏನು ಸುತ್ತುವಲೆ ಇದೆ, ಆ ಸುತ್ತುವಲೆಗಿಂತಾನು ಜಾಸ್ತಿ ದುಪ್ಪಟ್ಟಾಗಿ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ಖಾತೆಗಳು ಮತ್ತೆ ಖಾತಾ ಬದಲಾವಣೆ ಮಾಡಬೇಕಾದ್ರೆ ಇದು ನನ್ನೊಬ್ಬನ ಕೂಗಲ್ಲ, ಇಡೀ ನಗರದಲ್ಲಿ ಇರ್ತಕ್ಕಂಥವ್ರು 1 ಲಕ್ಷ ರೂಪಾಯಿದಿಂದ 50,000 ಕೊಟ್ಟರೆ ಮಾತ್ರ ಈ ಖಾತೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಖಾತೆ ಮಾಡಬೇಕಾದ್ರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ತಗೊಳ್ಳುವಂಥದ್ದಕ್ಕೆ ಇವರು ಮ್ಯಾನ್ಯಲ್ ತಗೊಂತಾ ಇದ್ದಾರೆ. ಹಾಗಾಗಿ ಏನು ಅಂತ ಹೇಳಿದ್ರೆ, ಆ ನಗರಸಭೆಯಲ್ಲಿ ಬ್ರೋಕರ್ಗಳು ಯಾರಿದ್ದಾರೆ, ನಗರಸಭೆಯಲ್ಲಿ ಅಫಿಷಿಯಲ್ಸ್ ಏನು ಒಂದಷ್ಟು ಜನ ಬ್ರೋಕರ್ಗಳನ್ನ ಇಟ್ಕೊಂಡು ಬೆಳಿಗ್ಗೆಯಿಂದ ಹಿಡಿದು ರಾತ್ರಿ ತನಕ ಇಲ್ಲಿರ್ತಾರೆ. ನಾವು ಅದು ಸಹ ಬರೀ ಒಂದು ತಿಂಗಳಲ್ಲಿ ನಗರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಟೇಬಲ್ಸಲ್ಲಿ CC camera ಇದೆ. ನೀವು 1.5 ವರ್ಷದಿಂದ ಟೇಬಲ್ ಇಲ್ಲಿರ್ತಕ್ಕಂಥ CC camera ನಾನೇನು ಮಾಡಬೇಡ್ರಿ, ಬರೀ ಒಂದು ತಿಂಗಳದು ನೀವು ಇಲ್ಲಿ ಲೈವ್ ಮಾಡ್ರಿ ಅಂತ ಹೇಳಿದ್ರು ಸಹ ಅದಕ್ಕೂ ಸಹ ಪಲಾಯನ ಮಾಡಿದ್ರು. ಹಾಗಾಗಿ ಈ ನಗರಸಭೆ ಇವತ್ತು ಲಂಚ ಯಾವ ರೀತಿ ತಾಂಡವಾಡ್ತಾ ಇದೆ ಅಂತ ಹೇಳಿದ್ರೆ, ಒಂದೆರಡು ಜನನ ಮಾತ್ರ ಇಲ್ಲಿ ಇಟ್ಕೊಂಡು ಅದನ್ನ ವಸೂಲಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೂ ಪಲಾಯನ ಮಾಡಿದ್ದಾರೆ. ಹಾಗಾಗಿ ನಾವು ಏನು ಒಂದು 10-20 ದಿವಸದಲ್ಲಿ ಮತ್ತಿನ್ನೊಂದು ಸಭೆಯನ್ನು ಕರೆದು ಮತ್ತೆ ಅದಕ್ಕೆ ಯಾವ ರೀತಿ ಪರಿಷ್ಕಾರ ಹುಡ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಾವು ನಿರ್ಧಾರ ಮಾಡ್ತೀವಿ.
ಸಾಮಾನ್ಯ ಸಭೆಯಲ್ಲಿ ಸಾಮಾನ್ಯ ಸಭೆ ನಡೀತು. ಬೆಳಗ್ಗೆಯಿಂದ ಈ ಖಾತೆಗಳ ಬಗ್ಗೆ ಮಾತಾಡಿದ್ರು. ಈ ಖಾತೆಗಳು 26,000 ಖಾತೆಗಳೆಲ್ಲ ಕಂಪ್ಲೀಟ್ 20,600, 26,660, 67 ಇದ್ದಾವೆ. ಯಾವುದು ಖಾತೆ ಮಾಡ್ತಾ ಇಲ್ಲ. ಆ ಸಬ್ಜೆಕ್ಟ್ ಕೇಳಿದಾಗ ಯಾವುದಕ್ಕೂ ಆನ್ಸರ್ ಕೊಡಲಿಲ್ಲ. ಯಾವುದು ಉಗುರಾಪೆ ಆನ್ಸರ್ ಕೊಡೋದು. ನಾವು ಕೂಲಂಕಷವಾಗಿ ಕೇಳಿದ್ವಿ. ಈ ಖಾತೆಗಳಿಂದ ಜನಗಳಿಗೆ, ಮದುವೆ ಮಾಡೋ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಸ್ಟೂಡೆಂಟ್ಗಳಿಗೆ ಫೀಸ್ ಕಟ್ಟೋದಕ್ಕಾಗ್ತಾ ಇಲ್ಲ, ಅಷ್ಟೇ ಅಲ್ಲ ಲೋನ್ಗಳು ಮಾಡೋಕ್ಕಾಗ್ತಾ ಇಲ್ಲ, ಭಾರಿ ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ಕ್ಲಿಯರಾಗಿ ಹೇಳಿ, ಯಾವಾಗ ಮಾಡ್ತೀರಾ ಅಂತ. ಇದುವರೆಗೂ ಮಾಡ್ತಾ ಇಲ್ಲ. ಮಾಡ್ತಾ ಇರೋದು ಯಾರು ಮಾಡ್ತಾ ಇದಾರೆ ಅಂದರೆ ಅವ್ರ ಹತ್ರ ಕಾಸು ಗಳಿಸ್ಕೊಳೋದು, ಇದು ಮಾಡೋದು, ಅವ್ರಿಗೆ ಮಾತ್ರ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಎಷ್ಟು ಹೇಳಿದ್ರು ಆಗ್ತಾ ಇಲ್ಲ, ಭಾರಿ ತೊಂದರೆ ಆಗಿದೆ. ಇದು ಎಲ್ಲ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಇದು. ಸ್ಲಮ್ ಬೋರ್ಡ್ದು ಕೇಳಿದ್ವಿ, ಸ್ಲಮ್ ಬೋರ್ಡ್ ಡೀಟೇಲ್ಸ್ ಕೇಳಿದ್ವಿ, ಅದನ್ನು ಡೀಟೇಲ್ಸ್ ಆಗಿ ಸ್ಲಮ್ ಬೋರ್ಡ್ಸ್ 18 ಸ್ಲಮ್ ಬೋರ್ಡ್ಸ್ ಇದೆ. 18 ಸ್ಲಮ್ ಬೋರ್ಡ್ಸ್ದು ಡೀಟೇಲಾಗಿ ಗೊತ್ತಿಲ್ಲ. ಕಂಪ್ಲೀಟ್ 18 ಸ್ಲಮ್ ಬೋರ್ಡ್ದು ಸರ್ವೆ ಆಗಿದೆ. ಅದ್ರ ಬಗ್ಗೆ ಡೀಟೇಲ್ ಎತ್ತಿಲ್ಲ. 2 ಪೇಪರ್ ಎತ್ಕೊಂಡು ಬಂದಿದೆ, ಇಲ್ಲ ನೆಕ್ಸ್ಟ್ ಮೀಟಿಂಗು ಅದನ್ನು ಮಾಹಿತಿ ಇಲ್ಲ, ಖಾತಾದು ಮಾಹಿತಿ ಇಲ್ಲ, ಕ್ಲಿಯರಾಗಿ ಕೊಟ್ಟಿಲ್ಲ. ಇವ್ರು ಏನ್ ಹೇಳ್ತಾರೆ, 26,000 ಖಾತೆ ಯಾರು ಮಾಡಿರೋದು? ನಗರಸಭೆ ಮಾಡಿರೋದು. ಇದೇ ನಗರಸಭೆನ ಮಾಡಿರೋದು. ಕಂದಾಯ ವಸೂಲಿ ಮಾಡ್ತಾ ಇರೋದು ಅವರೇ, ಖಾತಾ ಮಾಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದೇ. ಗೌರ್ಮೆಂಟ್ ಸುತ್ತೋಲೆಗೂ ಇದಕ್ಕೂ ಸಂಬಂಧ ಇಲ್ಲ. ಉಡೋಪ ಆನ್ಸರ್ ಇದೆ. ನಾವು ನಗರಸಭೆಯಿಂದ ಲಾಯರ್ಗಳಿಗೆ ಕಾಸು ಕೊಡ್ತಾ ಇದ್ದೀವಿ ಲೀಗಲ್ ಒಪಿನಿಯನ್ಗೆ. ಅವನ್ ಕರ್ಸ್ಲಿಲ್ಲ. ಅವನ್ ಕರ್ಸಿಂದೆ ಏನ್ರಿ ಇದೇನ್ ಮಾಡ್ಬೇಕು ಅಂತ ಡೀಟೇಲ್ಸ್ ಕೇಳ್ಬೇಕಾಗಿತ್ತು. ಆ ಸುತ್ತೋಲೆಗೂ ಇದ್ರ ಗೌರ್ಮೆಂಟ್ ಸುತ್ತೋಲೆಗೂ ಈ 26,000 ಖಾತೆಗಳು ಸಂಬಂಧ ಇಲ್ಲ. ರೆವಿನ್ಯೂ ಖಾತಾ ಡೂಪ್ಲಿಕೇಟ್ ಮಾಡಿರೋರು ಬೇರೆ ಬೇರೆ ಮಾಡಿರೋರು ಇದಾವೆ, ಅದು ಬೇಕಾದ್ರೆ ಹೊಡೆದಾಕ್ರಿ. ನಾವು ಅದು ಕೇಳಿದ್ವಿ, ಡೂಪ್ಲಿಕೇಟ್ ಯಾವ ಖಾತಾ ಇದೆಯಾ, ತಾಕತ್ತಿದ್ರೆ ನೀವು ಹೊಡೆದಾಕ್ರಿ, ನೀವು ಹೊಡೆದಾಕ್ಬಿಡ್ರಿ, ಅವ್ರ ಕಂದಾಯ ಕಟ್ಕೊಟ್ಬಿಡ್ರಿ ನೀವು, ಅದನ್ನು ಕೇಳಿದ್ವಿ. ಅದಕ್ಕೂ ಆನ್ಸರ್ ಇಲ್ಲ. ಈ ಪರಿಸ್ಥಿತಿ ಇಲ್ಲಿದೆ, ಮುನ್ಸಿಪಾಲ್ಟಿ ಪರಿಸ್ಥಿತಿ ಇಲ್ಲಿದೆ. ಈ ನೆಕ್ಸ್ಟ್ ಮೀಟಿಂಗಲ್ಲಿ ನಾವೆಲ್ಲ ಸೇರಿ 20 ದಿವಸದಲ್ಲಿ ಒಳ್ಳೆ ಹೇಳ್ದಂಗೆ ನಾವೆಲ್ಲ ಸೇರಿ DC ಅವ್ರ ಹತ್ರಕ್ಕೆ ಹೋಗಿ, DC ಅವರು ಇನ್ನೊಂದು ಮಾತು ಹೇಳಿದ್ರು, 3-3 ದಿವಸದಲ್ಲಿ, ಹಿಂದಿನ ಸಭೆಯಲ್ಲಿ 3-3 ದಿವಸದಲ್ಲಿ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಈ ಖಾತೆದು, ಚಿಕ್ಕಬಳ್ಳಾಪುರದಲ್ಲಿ ಇದೇ ಥರ ಇದೆ, ಸಿಲ್ಘಟ್ಟದಲ್ಲಿ ಇದೇ ಥರ ಇದೆ, ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತಂದ್ರು. ಆಮೇಲೆ ಇವರು ಅದನ್ನ ಸಬ್ಜೆಕ್ಟೇ ಎತ್ತಲಿಲ್ಲ, ಚಕ್ಕರ ಎತ್ತಲಿಲ್ಲ ಸಬ್ಜೆಕ್ಟ್ ಮೇಲೆ. ಶ್ರೀನಿವಾಸಪುರದಲ್ಲಿ ಆಗ್ತಾ ಇದೆ, ಶಿಲ್ಘಟ್ಟದಲ್ಲಿ ಆಗ್ತಾ ಇದೆ, ಹೊಸಕೋಟೆಯಲ್ಲಿ ಆಗ್ತಾ ಇದೆ, ನಗರಸಭಾ ಸಿಟಿ ಬೆಂಗಳೂರಲ್ಲಿ ಆಗ್ತಾ ಇದೆ. AB ಖಾತಾ ಇಲ್ಲಿ ಮಾಡ್ತಾ ಇಲ್ಲ.
ಉಡೇಪ ಆನ್ಸರ್ಗಳು. ಅದರಲ್ಲಿ ಈಗಿರೋ ಶಾಸಕರು ಬಂದಿದ್ರೆ ನಮ್ಮ ಪರಿಸ್ಥಿತಿ ಆದರೂ ಅರ್ಥ ಆಗ್ತಾ ಇತ್ತು. ಮೊದಲು ಈ ಮಟ್ಟ ಯಾವತ್ತೂ ಇಲ್ಲಿ ನೋಡೇ ಇಲ್ಲ ನಾವು. ನಾನು 2 ಸರಿ ಕೌನ್ಸಿಲರ್ ಆಗಿದ್ದೀನಿ. 70 ವರ್ಷದ ಇತಿಹಾಸದಲ್ಲಿ ಇಂಥ ಕಷ್ಟ ಯಾರೂ ಅನುಭವಿಸಿಲ್ಲ ತಾಲೂಕಲ್ಲಿ, ಟೌನಲ್ಲಿ. ಅವ್ರು ಬಂದಿದ್ರೆ ನಮಗೆ ನಮ್ಮ ಕಷ್ಟಕ್ಕೆ ಹೇಳ್ಕೋಬೋದಾಗಿತ್ತು, ಅವ್ರಿಗೆ ಅರ್ಥ ಆಗ್ತಾ ಇತ್ತು, ನಾವು ಮಾತಾಡೋ ಮಾತಿಗೆ ವ್ಯಾಲ್ಯೂ ಇರ್ತಾ ಇತ್ತು. ಇವಾಗ ಯಾರು ಕೊಡೋರಿಲ್ಲ. ಸುಮ್ಮನೆ ಅವ್ರ ಮೇಲೆ ಇವ್ರ ಗಲಾಟೆ, ಇವ್ರ ಮೇಲೆ ಅವ್ರ ಗಲಾಟೆ, ಮೀಟಿಂಗ್ ಆಗೋಯ್ತು, ಅವ್ರೇನೋ ನಾವು ಸಬ್ಜೆಕ್ಟ್ ಇದ್ದಾರೆ ಕ್ಲೋಸ್ ಮಾಡೋದು, ಇಷ್ಟ ಆಗ್ತಾ ಇತ್ತು. ಪೊಲೀಸ್ ಜೊತೆಗೆ ಯಾರು ಇಲ್ಲ. 31 ಕೌನ್ಸಿಲರ್ಸ್ಗೂ ನಮ್ಗೆ ಯಾವುದು ವೈಯಕ್ತಿಕವಾದಂಥ ಯಾವುದು ನಮ್ದು ಏನೂ ಇಲ್ಲ. ಏನು ವೈಯಕ್ತಿಕವಾದಂಥ ರಾಜಕಾರಣ ಜಿದ್ದಾಜಿದ್ದಿ ಇರ್ತದೆ, ಎಲೆಕ್ಷನ್ ಟೈಮಲ್ಲಿ ಮಾಡ್ತೀವಿ, ಅಷ್ಟು ಬಿಟ್ಟರೆ ನಮ್ಮದು ಯಾರ್ದು ಇಲ್ಲ. ಅದಕ್ಕೋಸ್ಕರ ಪೊಲೀಸವ್ರು ಕಂಪ್ಲೀಟ್ ಇಲ್ಲೇನೋ ಕೊಳ್ಳೋದಂಗೆ ಏನಿರೋದು, ನಾವು ಬಂದಿರೋದು ಅವ್ರು ಬಂದಿರೋದು ಜನಗಳ ಸಬ್ಜೆಕ್ಟ್ ಕ್ಲಿಯರ್ ಮಾಡೋದಕ್ಕೆ ಈ ಮಟ್ಟದಲ್ಲಿದೆ. ನೆಕ್ಸ್ಟು 20 ದಿವಸ ಆದಮೇಲೆ ಮೀಟಿಂಗ್ ಕರೆಸಿ ತಿರ್ಗಿ ಒಂದು ಸಬ್ಜೆಕ್ಟ್ ಮಾತಾಡ್ತೀವಿ.
ಈ ಕಡೆ ನೋಡಕ್ಕ.